Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ ಅಕ್ಷಯ ತೃತೀಯ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಈ ಸಲ ಅಂತೂ ಅಕ್ಷಯ ತೃತೀಯಗೆ ಪ್ರತಿ ಸಲ ಅಕ್ಷಯ ತೃತೀಯ ದಿವಸ ಎಲ್ಲರೂ ಚಿನ್ನನ ಖರೀದಿ ಮಾಡೋರು ಕೆಲವರು. ಇನ್ನು ಈ ಸಲ ಅಂತೂ ತುಂಬಾ ದುಬಾರಿಯಾಗಿದೆ ಅಲ್ಲ ಚಿನ್ನ, ಹಾಗಾಗಿ ತಗೋಬೇಕಾ ಬೇಡವಾ ಅಂತ ತುಂಬ ಕನ್ಫ್ಯೂಷನ್ಸು ಕೆಲವ್ರಿಗೆ. ಹಾಗಾಗಿ ಸೊ ಇವತ್ತಿನ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಅಕ್ಷಯ ತೃತೀಯ ಅಂತಂದ್ರೇ, ಅಕ್ಷಯ ಅಂತಂದ್ರೇ ಅದು ನಾವೇನೇ ಒಂದು ಅಕ್ಷಯ ಅಂದ್ರೇ ಶಾಶ್ವತವಾಗಿರೋಂಥದ್ದು. ನಾವೇನೇ ಒಂದು ವಸ್ತು ತೊಗೊಂಡ್ರು ನಮ್ಮ ಹತ್ರ ಶಾಶ್ವತವಾಗಿರಬೇಕು ಅಂತ ಹೇಳಿ ತಗೊಳ್ತೀವಿ ಅಲ್ವಾ. ಸೊ ಇವನ್ ಮಹಾಭಾರತದಲ್ಲಿ ಕೂಡ ಶ್ರೀಕೃಷ್ಣ ದ್ರೌಪದಿಯವ್ರಿಗೆ ಈ ಒಂದು ಅಕ್ಷಯ ಪಾತ್ರನ ಕೂಡ ಕೊಟ್ಟಿರ್ತಾರೆ. ಸೊ ಆ ಅಕ್ಷಯ ಪಾತ್ರದಲ್ಲಿ ಅನ್ನನೇ ಖಾಲಿ ಆಗೋದಿಲ್ಲ, ಯಾವಾಗ್ಲೂ ಊಟ ಯಾವಾಗಲೂ ರೆಡಿಯಾಗಿರುತ್ತೆ, ಶಾಶ್ವತವಾಗಿರತ್ತೆ ಅಂತ ಹೇಳ್ತಿರ್ತಾರಲ್ಲ. ಸೊ ಹಾಗೆಯೇ ಈ ಅಕ್ಷಯ ತೃತೀಯಕ್ಕೆ ಅದರದ್ದೇ ಆದಂಥ ಒಂದು ಮಹತ್ವ ಇದೆ. ಈ ಒಂದು ಅಕ್ಷಯ ತೃತೀಯ ದಿನ ತುಂಬ ಜನ ಒಳ್ಳೊಳ್ಳೆ ಅವ್ರಿಗೇನು ಅವತ್ತು ಇರುತ್ತೆ, ಸಂಕಲ್ಪಗಳಿರುತ್ತೆ, ಎಲ್ಲ ಮಾಡ್ಕೊಳ್ತಾರೆ. ಕೆಲವರು ಮನೆ ಗೃಹ ಪ್ರವೇಶ ಮಾಡ್ತಾರೆ, ಇನ್ನು ಕೆಲವರು ಹೊಸ ವಸ್ತು ಏನಾದ್ರು ತೊಗೋಬೇಕು ಅಂತಿದ್ರೆ ಅವತ್ತು ತೊಗೊಳ್ತಾರೆ. ಲೈಕ್ ಸೈಟ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ಅಥವಾ ಒಂದು ಗಾಡಿ ತೊಗೊಳ್ಳೋದು, ಇಲ್ಲ ಕಾರ್ ತೊಗೊಳ್ಳೋವಂಥದ್ದು, ಈ ಥರದ್ದು ಏನಾದ್ರು ತೊಗೋಬೇಕು ಅಂತಂದರೆ ಆವತ್ತಿನ ದಿನವೇ ತೊಗೊಂಡು ಬರ್ತಾರೆ. ಇನ್ನು ಕೆಲವರು ಪೂಜೆಗಳೇನಾದರೂ ಬ್ಯಾಲೆನ್ಸ್ ಇತ್ತು ಅಥವಾ ಪೂಜೆಗಳನ್ನ ಮಾಡಿಸ್ಬೇಕು ಅಂತಂದರೆ ಆವತ್ತಿನ ದಿನ ಪೂಜೆಗಳನ್ನ ಮಾಡಿಸೋದು, ಹೊಸ ಮನೆಗೆ ಹೋಗೋವಂಥದ್ದು, ಇವನ್ ಬಾಡಿಗೆ ಮನೆ ಕೂಡ ಚೇಂಜ್ ಮಾಡೋರು ಕೂಡ ಹೊಸ ಬಾಡಿಗೆ ಮನೆಗೆ ಹೋಗೋವಂಥದ್ದು, ಈ ರೀತಿ ಎಲ್ಲನೂ ಮಾಡ್ತಾ ಇರ್ತಾರೆ ಇವತ್ತಿನ ಒಂದು ದಿನದಲ್ಲಿ. ಹಾಗೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಏನು ಅಂತಂದರೆ, ಹೇಗೆ ಅದು ಅಕ್ಷಯ ತೃತೀಯ ಆದರೆ ಒಂದು ಮೂಗುಬಟ್ಟಾದರೂ ತೊಗೊಂಬರ್ಬೇಕು ಅವತ್ತಿನ ದಿನ ಅಂತ ಹೇಳಿ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ ಅಲ್ವಾ. ಸೊ ನಾನಂತೂ ಹೇಳಬೇಕು ಅಂತಂದರೆ ಅಕ್ಷಯ ತೃತೀಯ ದಿನ ನಾನು ಏನು ತೊಗೊಳಕ್ಕೆ ಅಂದರೆ ಚಿನ್ನ ಬೆಳ್ಳಿ ಅವೆಲ್ಲ ಏನೂ ತೊಗೊಳಕ್ಕೆ ಹೋಗಲ್ಲ. ನಾನೇನಿದ್ರೇನು ಪ್ರತಿ ವರ್ಷ ಶೇರ್ ಮಾಡ್ತೀನಿ, ನಾನೇನು ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಶೇರ್ ಕೂಡ ಮಾಡಿದ್ದೀನಿ ತುಂಬ ಸಲ ಅಕ್ಷಯ ತೃತೀಯ ದಿನ ನಾನೇನು ತೊಗೊಂಡು ಬರ್ತೀನಿ ಅಂತ ಹೇಳಿ. ಸೊ ಆದರೂ ಕೂಡ ಇವತ್ತು ಶೇರ್ ಮಾಡ್ತೀನಿ. ಈ ಒಂದು ಆರು ವಸ್ತುಗಳನ್ನ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳಿ. ಸೊ ಮೊದಲನೇದಾಗಿ ಚಿನ್ನ. ಸೊ ಪ್ರತಿಯೊಬ್ಬರೂ ಕೂಡ ಅಕ್ಷಯ ತೃತೀಯ ದಿನ ಚಿನ್ನ ತೊಗೊಳ್ಲೇಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಸೊ ಕೆಲವ್ರಿಗೆ ತೊಗೊಳಕ್ಕಾಗತ್ತೆ, ಕೆಲವ್ರಿಗೆ ತೊಗೊಳೋದಕ್ಕಾಗೋದಿಲ್ಲ. ಹಾಗಾಗಿ ಚಿನ್ನನ ಖರೀದಿದ್ರೆ ಖರೀದಿ ಮಾಡಿದ್ರೆ ವಿಶೇಷವಾಗಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಆವತ್ತಿನ ದಿನ ತೊಗೊಳೋದು ನಾವು ಅಕ್ಷಯವಾಗಿ ನಮ್ಮ ಹತ್ರನೇ ಇರುತ್ತೆ ಅಂತ ಹೇಳಿ ತುಂಬ ಜನರ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ನೀವೇನಾದರೂ ಚಿನ್ನ ತೊಗೋಬೇಕು ಅಂತ ನಿಮ್ಮ ಕೈಯಲ್ಲಿ ಶಕ್ತಿ ಇತ್ತು ತೊಗೋಬೇಕು ಅಂತಂದರೆ ಆರಾಮಾಗಿ ಹೋಗಿ ನೀವು ಚಿನ್ನನ ಖರೀದಿ ಮಾಡ್ಬೋದು. ಕೆಲವು ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅಕ್ಷಯ ತೃತೀಯಾಗೆ ಅಂತಲೇ ಒಂದು ಸ್ವಲ್ಪ ಗೋಲ್ಡ್ ಸ್ಕೀಮ್ಗಳೆಲ್ಲನೂ ಹಾಕಿ ಹಾಕಿರ್ತಾರೆ ಕೆಲವರು, ಅವತ್ತಿನ ದಿನವೇ ಹೋಗಿ ಖರೀದಿ ಮಾಡಬೇಕು ಅಂತ ಹೇಳಿ. ಸೊ ಆ ಥರ ಏನಾದರೂ ಇತ್ತಂದರೆ ಆರಾಮಾಗಿ ಹೋಗಿ ನೀವು ಅವತ್ತೇ ಖರೀದಿ ಮಾಡ್ಕೊಂಡು ತೊಗೊಂಡು ಬರ್ಬೋದು. ಸೊ ಇನ್ನು ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲಪ್ಪ, ಏನು ಮಾಡೋದು, ಚಿನ್ನ ತೊಗೊಳಕ್ಕಾಗಲ್ಲ, ಅದರಲ್ಲೂ ಇವಾಗಿನ ರೇಟ್ ಅಂತೂ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ರೇಟಾಗಿದೆ ಗೋಲ್ಡ್ ಎಲ್ಲನೂ. ಸೊ ಹಾಗಾಗಿ ಅದನ್ನು ತೊಗೊಳಕ್ಕಾಗದೇ ಇರೋರು ಬೆಳ್ಳಿನ ಚೂಸ್ ಮಾಡ್ಕೋತಾರೆ ಕೆಲವರು. ಸೊ ಬೆಳ್ಳಿಯಲ್ಲಿ ಏನಾದ್ರು ತೊಗೊಬರೋಣ ಅಂತ ಹೇಳಿಬಿಟ್ಟು ಸೊ ಬೆಳ್ಳಿನ ತೊಗೊಂಬಂದರೂ ಕೂಡ ಒಳ್ಳೆಯದು. ಯಾಕಂದರೆ ನಾವು ಪೂಜೆ ಮಾಡೋಂಥ ಐಟಮ್ಸಲ್ಲಿ ಬೆಳ್ಳಿನೇ ಜಾಸ್ತಿ ಉಪಯೋಗಿಸ್ತಾರೆ ಕೆಲವರು. ಸೊ ಬೆಳ್ಳಿ ಉಪಯೋಗಿಸೋದು ಕೂಡ ತುಂಬಾ ಒಳ್ಳೆಯದು. ಮಹಾಲಕ್ಷ್ಮಿ ತುಂಬ ಇಷ್ಟವಾಗಿರೋಂಥದ್ದು ಬೆಳ್ಳಿ, ಹಾಗಾಗಿ ಬೆಳ್ಳಿನ ತೊಗೊಂಡು ಬರ್ಬೋದು ಮನೆಗೆ. ಇನ್ ಕೇಸ್ ನಮಗೆ ಬೆಳ್ಳಿ ಕೂಡ ತೊಗೊಳಕ್ಕಾಗೋದಿಲ್ಲ, ಚಿನ್ನನೂ ಆಗಲ್ಲ, ಬೆಳ್ಳಿನೂ ತೊಗೊಂಬರೋಕ್ಕಾಗಲ್ಲ ಅಂತಂದರೆ ಸೊ ಯೋಚನೆನೇ ಮಾಡೋಕ್ಕೆ ಹೋಗಬೇಡಿ, ಅವೆರಡೂ ತೊಗೊಂಬರ್ದೇ ಇದ್ದರೂ ಪರವಾಗಿಲ್ಲ. ನೀವು ಆವತ್ತಿನ ದಿನ ಏನು ಮಾಡಬೇಕು ಅಂತಂದರೆ ನೀವು ವಿಶೇಷವಾಗಿರೋಂಥದ್ದು ಮಣ್ಣಿನ ಮಡಿಕೆ, ಆ ಮಣ್ಣಿನ ಮಡಿಕೆನೂ ಕೂಡ ತೊಗೊಂಬರ್ಬೋದು. ಸೊ ಮಣ್ಣಿನಿಂದ ಮಾಡಿರೋಂಥ ಯಾವುದೇ ಒಂದು ಪಾತ್ರೆ ಆಗಿರ್ಬೋದು ನೀವು ಮನೆಗೆ ತೊಗೊಂಡು ಬರ್ಬೋದು. ಅದು ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಅದರಲ್ಲಿ ಭೂಮಿ ಒಂದು ಸತ್ವ ಇರೋದ್ರಿಂದ ಸೊ ಭೂಮಿ ತಾಯಿಯ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ, ಅದು ಕೂಡ ಅಕ್ಷಯವಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆವತ್ತಿನ ದಿನ ನಾವು ಮಣ್ಣಿನ ಪಾತ್ರೆಗಳು, ಮಣ್ಣಿನಿಂದ ಮಾಡಿರೋಂಥ ಪಾತ್ರೆಗಳನ್ನ ನಾವು ಖರೀದಿ ಮಾಡ್ಕೊ, ಅದು ಯಾವುದಾದ್ರೂ ಆಗಿರ್ಬೋದು, ಒಂದು ಚಿಕ್ಕ ಲೋಟ ಕೂಡ ಆಗಿರ್ಬೋದು, ಅಥವಾ ಒಂದು ಪ್ಲೇಟೋ ಅಥವಾ ಒಂದು ಪಾತ್ರೆನೋ ಏನಾದರೂ ಒಂದು ಮಣ್ಣಿನಿಂದ ಮಾಡಿರೋಂಥದ್ದು ಮನೆಗೆ ತೊಗೊಂಡು ಬರ್ಬೋದು. ಅದು ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಇದನ್ನೆಲ್ಲ ಬಿಟ್ಟರೆ ನೀವೇನಾದರೂ ಗಿಡಗಳನ್ನ ತೊಗೊಬರ್ಬೇಕು, ಅದರಲ್ಲೂ ತುಳಸಿ ಗಿಡನ ತೊಗೊಬರ್ಬೇಕು ಅಂತಂದರೆ ತುಳಸಿ ಗಿಡನೂ ಕೂಡ ನಾವು ಆವತ್ತೇ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಸೊ ತುಳಸಿ ಗಿಡ ಅಂದ್ರೇ ಮಹಾವಿಷ್ಣು ಹಾಗೆಯೇ ಲಕ್ಷ್ಮಿ ಅಂತಲೇ ಹೇಳ್ತೀವಿ ಅಲ್ವಾ. ಸೊ ಹಾಗಾಗಿ ತುಳಸಿ ಗಿಡನ ತೊಗೊಂಡು ಬಂದರೆ ಮನೆಗೆ ತುಂಬಾ ಒಳ್ಳೆಯದು. ಆವತ್ತಿನ ದಿನ ನಾವು ತೊಗೊಬಂದು ಮನೇಲಿ ನೆಟ್ಟಾಗ ಅದರಿಂದ ಬರುವಂಥ ಎನರ್ಜಿ ನಮಗೆ ಡೈರೆಕ್ಟಾಗಿ ಸಿಗತ್ತೆ. ಸೊ ತುಳಸಿ ಗಿಡ ಇಂದನೇ ನಮ್ಮ ಒಂದು ಅದೃಷ್ಟ ದುರದೃಷ್ಟ ಎಲ್ಲನೂ ಗೊತ್ತಾಗತ್ತೆ ಅಂತ ಕೂಡ ಹೇಳ್ತಾರಲ್ವ. ಹಾಗಾಗಿ ತುಳಸಿ ಗಿಡನ ನಾವು ತೊಗೊಂಡು ಬರ್ಬೋದು. ಸೊ ಇದು ಯಾವುದನ್ನು ತೊಗೊಂಡು ಬರೋಕ್ಕಾಗಲಿಲ್ಲಪ್ಪ ನಮ್ಮ ಕೈಯಲ್ಲಿ ಅಂತಂದರೆ, ಸೊ ನಿಮಗೆ ಮನಿ ಪ್ಲ್ಯಾಂಟ್ ಎಲ್ಲ ಗೊತ್ತೇ ಇರುತ್ತಲ್ಲ, ಸೊ ಮನಿ ಪ್ಲ್ಯಾಂಟ್ ಕೂಡ ನೀವು ಅವತ್ತು ತೊಗೊಂಡು ಬರ್ಬೋದು. ಸೊ ಇನ್ನೊಂದು ಇನ್ನೊಂದು ಏನು ತೊಗೊಂಬರ್ಬೋದು ಅಂತಂದರೆ ಅಕ್ಷಯ ತೃತೀಯ ದಿನ ಹತ್ತಿನ ತೊಗೊಂಬರ್ಬೇಕು. ಸೊ ಹತ್ತಿ ಅಂದರೆ ಕಾಟನ್ನು ಈಸಿಯಾಗಿ ನಮಗೆ ಸಿಗೋಂಥದ್ದು ಕಾಟನ್ನು ಅಲ್ವಾ. ಈ ಕಾಟನ್ನ ನಾವು ಏನಕ್ಕೆ ಬಳಸ್ತೀವಿ, ನಾವು ದೀಪಗಳನ್ನ ಉರ್ಸೋದಕ್ಕೆ ಕಾಟನ್ನ ಬಳಸ್ತೀವಿ ಅಲ್ವಾ. ಹಾಗಾಗಿ ಪ್ರತಿನಿತ್ಯ ನಾವು ಹತ್ತಿಗೆ ವಿಶೇಷವಾಗಿರೋಂಥ ಒಂದು ಸ್ಥಾನ ಇದೆ ದೇವ್ರ ಮನೆಯಲ್ಲಿ.
ಯಾಕಂದರೆ ಹತ್ತಿಯಿಂದನೇ ಗೆಜ್ಜೆ ವಸ್ತ್ರ ಮಾಡ್ತೀವಿ, ದೇವರಿಗೆ ಹಾಕ್ತೀವಿ, ಗೆಜ್ಜೆ ಬತ್ತಿ ಹೂ ಬತ್ತಿ ಅಂತೆಲ್ಲ ಮಾಡ್ತೀವಿ, ಅದನ್ನು ದೀಪ ಮುಟ್ಟಿಸ್ತೀವಿ. ಹಾಗೆ ಬತ್ತಿಗಳನ್ನ ಮಾಡ್ತೀವಿ ದಿನನಿತ್ಯ ನಾವು ಅದರಿಂದ ದೀಪನ ಮುಟ್ಟಿಸ್ತೀವಿ. ಸೊ ಆ ದೀಪಗಳಿಂದ ಮನೆಯಲ್ಲಿ ಶಾಂತಿ ಅನ್ನೋದು ನೆಲೆಸುತ್ತೆ, ಸಮೃದ್ಧಿ ಅನ್ನೋದು ಆಗುತ್ತೆ. ಅದಕ್ಕೋಸ್ಕರ ಹತ್ತಿಗಳಿಗೆ ವಿಶೇಷವಾಗಿರೋಂಥ ಒಂದು ಪಾತ್ರ ಇರೋದ್ರಿಂದ ಅದನ್ನು ಕೂಡ ನಾವು ತೊಗೊಂಡು ಬರ್ಬೋದು ಅಕ್ಷಯ ತೃತೀಯ ದಿನ. ಸೊ ಹತ್ತಿನ ತೊಗೊಂಡು ಬಂದ್ರೂ ತುಂಬಾ ಒಳ್ಳೆಯದು. ಹಾಗೆ ಪೊರ್ಕೆ ಏನಾದರೂ ತೊಗೊಬರ್ಬೇಕು ಅಂತಿದ್ರೆ ಆವತ್ತಿನ ದಿನ ಪೊರ್ಕೆನೂ ಕೂಡ ನಾವು ತೊಗೊಂಡು ಬರ್ಬೋದು. ಸೊ ಇಷ್ಟು ದಿನ ಏನಾದರೂ ಈ ರೀಸೆಂಟಾಗಿ ಮನೆಯಲ್ಲಿ ಪೊರ್ಕೆ ಹಾಳಾಗಿದೆ, ಇನ್ನೇನು ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿರೋರು ಅವತ್ತಿನ ದಿನವೇ ಮೂವತ್ತನೇ ತಾರೀಕು ತೊಗೊಂಡು ಬಂದರೆ ಇನ್ನೂ ಒಳ್ಳೆಯದು. ಸೊ ಪೊರ್ಕೆ ಕೂಡ ಮಹಾಲಕ್ಷ್ಮಿಯ ಸ್ವರೂಪನೇ ಅಲ್ವಾ, ಹಾಗಾಗಿ ಅವತ್ತಿನ ದಿನ ತೊಗೊಂಬಂದರೆ ಒಳ್ಳೆಯದು. ನಾನು ಆಲ್ಮೋಸ್ಟು ಲಾಸ್ಟ್ ಟೈಮು ಧನತ್ರಯೋದ ತ್ರಯೋದಶಿ ಅಂದರೆ ದೀಪಾವಳಿ ಹಬ್ಬಕ್ಕೆ, ಸೊ ದೀಪಾವಳಿ ಹಬ್ಬದ ದಿನ ನಾನು ಪೊರ್ಕೆನ ತೊಗೊಂಬಂದಿದ್ದೆ. ಸೊ ಇವಾಗ ಅಕ್ಷಯ ತೃತೀಯ ಬರುತ್ತಲ್ಲ, ಸೊ ಅಕ್ಷಯ ತೃತೀಯಗೆ ಇನ್ನೊಂದು ಪೊರ್ಕೆನ ತೊಗೊಳ್ತೀನಿ. ಸೊ ಹೀಗೆ ವಿಶೇಷವಾಗಿರೋಂಥ ದಿನಗಳಲ್ಲಿ ನಾವು ಪೊರ್ಕೆನ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಇನ್ ಕೇಸ್ ನಾವು ಇವಾಗ ಏನು ಒನ್ ಮಂತು ಟೂ ಮಂತು ಆ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ, ಕೆಲವೊಂದು ಹಾಳಾಗ್ಬಿಡುತ್ತೆ, ಕೆಲವೊಂದು ಸಿಕ್ಸ್ ಮಂತ್ ಬಾಳಿಕೆ ಬರುತ್ತೆ. ಸೊ ನೋಡಿಕೊಂಡು ನಮಗೆ ಯಾವ ಥರ ಬೇಕು ಆ ಥರ ನೋಡಿಕೊಂಡು ಇಂಥ ವಿಶೇಷವಾಗಿರೋ ದಿನಗಳಲ್ಲಿ ತೊಗೊಂಬಂದರೆ ಒಳ್ಳೆಯದು. ಸೊ ಇಂಥ ವಿಶೇಷವಾಗಿರೋ ದಿನಗಳು ಸಿಗಲಿಲ್ಲ ಅಂತಂದರೆ ನಾರ್ಮಲಾಗಿ ಸೋಮವಾರ, ಬುಧವಾರ ಈ ರೀತಿ ನಾವು ತೊಗೊಂಬರ್ಬೋದು. ಇದೆಲ್ಲನೂ ಆಯಿತು. ಸೊ ಕೊನೆಯದಾಗಿ ಲಾಸ್ಟಾಗಿ last but not the least ಅಂತ ಹೇಳ್ತಾರಲ್ಲ, ಸೊ ಇದು ಯಾವುದನ್ನು ತೊಗೊಂಬರೋಕ್ಕಾಗಲಿಲ್ಲ ಅನ್ನೋರು ಕನಿಷ್ಠ ಪಕ್ಷ ಕಲ್ಲುಪ್ಪನ್ನಾದರೂ ತೊಗೊಂಡು ಬರಲೇಬೇಕು. ಸೊ ಕಲ್ಲುಪ್ಪನ್ನು ತೊಗೊಂಡು ಬಂದು ಆವತ್ತಿನ ದಿನ ನೀವೇನು ಖರ್ಚು ಮಾಡೋಂಥ ಅಮೌಂಟು, ಮೊದಲನೇ ಅಮೌಂಟ್ ಏನಿರುತ್ತೆ, ಸೊ ಅದನ್ನು ಅಂಗಡಿಗೆ ಹೋಗ್ಬಿಟ್ಟು ಫಸ್ಟು ಕಲ್ಲುಪ್ಪನ್ನು ಮನೆಗೆ ತೊಗೊಂಡು ಬನ್ನಿ. ನೀವು ಮನೇಲಿ ಪೂಜೆ ಮಾಡಿರಲಿ ಮಾಡಿಲ್ಲದೆ ಇರಲಿ, ಸೊ ನೀವೇ ಹೋಗ್ಬೇಕಂತನೂ ಇಲ್ಲ, ನಿಮ್ಮ ಮಕ್ಕಳನ್ನ ಕೂಡ ಕಳಿಸ್ಬೋದು. ಸೊ ಮನೇಲಿ ಯಾರು ಬೇಕಾದರೂ ಹೋಗಿ ಆವತ್ತಿನ ದಿನ ಮನೇಲಿ ಖರ್ಚು ಮಾಡೋ ಅಂಥ ಒಂದು ಅಮೌಂಟ್ ಏನಿರುತ್ತಲ್ಲ, ಸೊ ಅದರಲ್ಲಿ ಫಸ್ಟು ಕಲ್ಲು ಫಸ್ಟಿಗೆ ನಾವು ಹೋಗ್ಬಿಟ್ಟು ಕಲ್ಲುಪ್ಪಿಗೆ ದುಡ್ಡು ಕೊಟ್ಟು ತೊಗೊಂಡು ಮನೆಗೆ ಬಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಏನಾದರೂ ವಸ್ತುಗಳನ್ನ ನಾವು ಖರೀದಿ ಮಾಡ್ಕೊಂಡು ತೊಗೊಂಬರ್ಬೇಕು. ಸೊ ಇದು ಕೂಡ ತುಂಬಾ ಒಳ್ಳೆಯದು. ಕಲ್ಲುಪ್ಪು ಅಂತಂದ್ರೇ ಅದೊಂದು ರೀತಿ ಎಲ್ಲದಕ್ಕೂ ಹೇಳ್ತಾರಲ್ವ, ಅದೇನು ಒಂದು ಗಾದೆ ಹೇಳ್ತಾರೆ, ಪ್ರತಿಯೊಂದಕ್ಕೂ ಉಪ್ಪೇ ಶ್ರೇಷ್ಠ. ಸೊ ಉಪ್ಪಿಗಿಂತ ರುಚಿ ಇಲ್ಲ ಅಂತಲೇ ಹೇಳ್ತಾರೆ. ಸೊ ಉಪ್ಪು ರುಚಿಗೂ ಉಪ್ಪೇ ಬೇಕು, ಹಾಗೆ ಮನೆ ಕ್ಲೀನಿಂಗಿಗೂ ಉಪ್ಪೇ ಬೇಕು. ಏನಾದರೂ ಕಾಯಿಲೆ ಅದು ಇದು ಆಯಿತು, ನಮ್ಮ ಪಾದಗಳಿಗೆ ಕೈಗಳಿಗೇನಾದರೂ ಏಟು ಪೆಟ್ಟು ಆಯಿತು ಅಂದರೂ ಕೂಡ ಉಪ್ಪೇ ಬೇಕು. ಸೊ ಉಪ್ಪು ನೀರನ್ನು ಉಪ್ಪು ನೀರನ್ನು ನಾವು ಕಾಲಲ್ಲಿ ಸ್ವಲ್ಪ ಹೊತ್ತು ಬಿಸಿನೀರಿಗೆ ಉಪ್ಪನ್ನು ಹಾಕಿಬಿಟ್ಟು ಕಾಲಿಡೋದ್ರಿಂದ ನಮ್ಮ ಆಯಾಸ ಎಲ್ಲನೂ ಹೋಗುತ್ತೆ. ಸೊ ಮೈಕೈ ಎಲ್ಲ ನೋವಿತ್ತು ಅಂದರೆ ಉಪ್ಪು ಕಾಪಡ ಕೊಡ್ತಾರೆ. ಸೊ ಉಪ್ಪನ್ನು ಬಿಸಿ ಮಾಡಿ ಉಪ್ಪು ಕಾಪಡ ಕೊಡ್ತಾರೆ. ಹೀಗೆ ಸಾಕಷ್ಟು ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹಾಕೋದಕ್ಕೆ ಉಪ್ಪು ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಬಟ್ಲಲ್ಲಿ ಎಲ್ಲಾದರೂ ಉಪ್ಪನ್ನು ಹಾಕಿಟ್ಟಾಗ ನೆಗೆಟಿವ್ ಎನರ್ಜಿ ಎಲ್ಲ ಅದು ತೊಗೊಳತ್ತೆ. ಸೊ ಅದನ್ನು ಹೇಗೆ ನಾವು ಹರಿಯೋ ನೀರಲ್ಲಿ ಅಥವಾ ಸಿಂಕಲ್ಲಿ ಬಿಟ್ಬಿಟ್ರೆ ಒಳ್ಳೆಯದು. ಸೊ ಹಾಗಾಗಿ ಪ್ರ ಆವತ್ತಿನ ದಿನ ಬೇರೆ ಏನಾದರೂ ಖರೀದಿ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ, ಯಾವುದನ್ನು ತೊಗೊಬರೋಕ್ಕಾಗಲಿಲ್ಲ ಅನ್ನೋರು ಕನಿಷ್ಠ ಪಕ್ಷ ಒಂದು ಕೆ ಜಿ ಉಪ್ಪನ್ನಾದರೂ, ಅದರ ಕಲ್ಲುಪ್ಪನ್ನು ಮನೆಗೆ ತೊಗೊಂಡು ಬಂದರೆ ಅಕ್ಷಯ ತೃತೀಯ ದಿನ ತುಂಬಾ ಒಳ್ಳೆಯದು. ಸೊ ನಾನು ಇದನ್ನೇ ಫಾಲೋ ಮಾಡೋಂಥದ್ದು. ಪ್ರತಿ ವರ್ಷವೂ ಅಷ್ಟೇ ಅಕ್ಷಯ ತೃತೀಯ ದಿನ ಹೋಗಿ ಚಿನ್ನ ಬೆಳ್ಳಿ ಎಲ್ಲ ಯಾವುದನ್ನು ಖರೀದಿ ಮಾಡಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅನ್ನೋಂಥ ಕಲ್ಲುಪ್ಪನ್ನೇ ತೊಗೊಂಬರೋಂಥದ್ದು. ಸೊ ಅದು ನಿಮಗೂ ಕೂಡ ಗೊತ್ತು, ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಶೇರ್ ಕೂಡ ಮಾಡಿದ್ದೀನಿ. ಸೊ ಅದೇ ಸಾಕು, ಯಾಕಂದರೆ ನಮಗೆ ಡೈಲಿ ಲೈಫ್ ಹೋಗ್ತಾ ಇರಬೇಕಲ್ಲ. ಸೊ ಡೈಲಿ ಲೈಫಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ನಮಗೆ ಬರ್ತಾನೆ ಇರುತ್ತೆ, ಒಂದು ತಪ್ಪಿದ್ರೆ ಒಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಸೊ ಆ ಪ್ರಾಬ್ಲಮ್ಸ್ಗೆಲ್ಲನೂ ಒಂದು ಸೊಲ್ಯೂಷನ್ನು ಅಂತಂದರೆ, ಅಂದರೆ ನಾವೇನಾದರೂ ಒಂದು ಈ ಥರ ಫಾಲೋ ಮಾಡ್ತಾ ಇರ್ತೀವಿ ಅಂದಾಗ, ಯಾವುದೇ ಒಂದು ಪ್ರಾಬ್ಲಮ್ ಬಂದಾಗ ಅದರಿಂದ ನಾವು ಹೊರಗಡೆ ಬರ್ತೀವಿ, ಅಥವಾ ಅದನ್ನು ಮೆಟ್ಟಿ ನಿಲ್ಲೋದಕ್ಕೆ ಒಂದು ಧೈರ್ಯ ಎಲ್ಲನೂ ಸಿಗುತ್ತೆ ನಮಗೆ ಅನ್ನೋದಕ್ಕೆ. ಸೊ ಪ್ರತಿನಿತ್ಯ ಏನಾದರೂ ಒಂದು ಸಂಕಷ್ಟಗಳು ಬರ್ತಾನೆ ಇರುತ್ತೆ, ಮನಿ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಆರ್ಥಿಕ ಸಂಕಷ್ಟಗಳು, ಆರೋಗ್ಯ ಸಮಸ್ಯೆ ಇದೆಲ್ಲನೂ ಬರ್ತಾನೆ ಇರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಆ ಪ್ರಾಬ್ಲಮ್ನಿಂದ ಎಲ್ಲ ನಾವು ಹೊರಗಡೆ ಬರಬೇಕು. ಸೊ ಅಯ್ಯೋ ಪ್ರಾಬ್ಲಮ್ ಬಂದಿದೆ ಅಂತ ಹೇಳಿ ಹಾಗೆ ಕೂತ್ಕೊಂಡ್ಬಿಟ್ರೆ ಯಾವುದೇ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಸೊ ಈ ಥರ ಪ್ರಾಬ್ಲಮ್ಸಿಂದ ಸ್ವಲ್ಪ ನಾವು ಕೂಡ ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಅದೆಲ್ಲದನ್ನು ಮೆಟ್ಟಿ ನಿಂತು ನಮ್ಮ ಮೆಟ್ಟಿ ನಿಲ್ಲೋಂಥಕ್ಕೆ ನಮಗೆ ಧೈರ್ಯ ಹಾಗೂ ಶಕ್ತಿ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಎಲ್ಲ ಟಿಪ್ಸ್ನ ನಾವು ಫಾಲೋ ಮಾಡಿದ್ರೆ ಸಾಕು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.